ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯ ಹಾಗೂ ಶ್ರೀ ಧರ್ಮರಾಯರ ಕರಗ ಮಹೋತ್ಸವದ ಪರವಾಗಿ ಊರಿನ ಜನತೆಗೂ ಎಲ್ಲರಿಗೂ ಧನ್ಯವಾದಗಳು, ಅಭಿನಂದ ಅಭಿನಂದನೆಗಳು. ಈ ಧರ್ಮರಾಯರ ಹೂವಿನ ಕರಗ ಮಹೋತ್ಸವ ಸುಮಾರು ಅರವತ್ಮೂರನೇ ವರ್ಷದ ಕರಗ ಮಹೋತ್ಸವ. ಈ ಧರ್ಮೇಂದ್ರ ಮೇಲೂರು ಧರ್ಮೇಂದ್ರ ಅವರಿಂದ ಈ ಕರಗ ಮಹೋತ್ಸವ ಪ್ರಾರಂಭ ಆಗುತ್ತೆ. ಈ ಕಾರ್ಯಕ್ರಮವಾಗಿ ನಾಳೆ ದಿನಾಂಕ ಸೋಮವಾರ, ನಾಳೆಯಿಂದ ಸೋಮವಾರ ಗಣಪತಿ ಹೋಮ ಪ್ರಾರಂಭ ಆಗುತ್ತೆ. ಆ ಗಣಪತಿ ಹೋಮ ಬೆಳಗ್ಗೆ ಒಂಬತ್ತರಿಂದ ಸುಮಾರು ಒಂದು ಹತ್ತು ಗಂಟೆ ಕಾಲಕ್ಕೆ ಮುಕ್ತಾಯವಾಗುತ್ತೆ. ಇದೇ ರೀತಿ ಮಂಗಳವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಚಂಡಿಕಾ ಹೋಮ ಪ್ರಾರಂಭ ಆಗುತ್ತೆ ನಮ್ಮ ರಮೇಶ್ ಶಾಸ್ತ್ರಿಗಳ ಕಡೆಯವರಿಂದ ಮತ್ತು ಸುಮಂಗಲಿಯರಿಂದ ಕುಂಕುಮಾರ್ಚನೆ ಹಾಗೂ ದೇವಿಗೆ ಅಲಂಕಾರ, ಶ್ರೀ ಧರ್ಮರಾಯರ ಕರಗ ಮತ್ತು ದ್ರೌಪದಮ್ಮನವರಿಗೆ ಅಲಂಕಾರ, ಎಲ್ಲ ದೇವರುಗಳಿಗೂ ಅಲಂಕಾರ ಆಗಿ ಮತ್ತು ಆವತ್ತೇ ಒಂದು ವಾಸವಿ ಚೌಟ್ರಿಯಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ರೀತಿಯಲ್ಲಿ ಎಲ್ಲರಿಗೂ ಒಂದು ವ್ಯವಸ್ಥೆ ಮಾಡಿ ಒಂದು ಹನ್ನೆರಡು ಗಂಟೆಯಿಂದ ಹನ್ನೆರಡು ಮೂವತ್ತಿಗೆ ಒಂದು ಪೂರ್ಣಾಹುತಿ ನಿವೇದಿಸಿ ಒಂದು ಪ್ರಸಾದ ವಿನಿಯೋಗ ಇರುತ್ತೆ. ಇದೇ ರೀತಿ ಊರಿನ ಎಲ್ಲ ಒಂದು ರಾಜಬೀದಿಗಳಲ್ಲಿ ಒಂದು ಆ ದೇವ್ರನ್ನ ಜಾಲಾರಿ ಗಂಗಮ್ಮ ತಾಯಿ ದೇವ್ ದೇವ್ರನ್ನ ಮೆರವಣಿಗೆಯನ್ನ ತರ್ತೀವಿ. ಆ ಮೆರವಣಿಗೆ ತಂದು ಎಲ್ಲ ಊರೆಲ್ಲ ತಿರುಗಿಸಿ ಸಂಜೆ ದೇವಸ್ಥಾನಕ್ಕೆ ಮತ್ತೆ ಇಡ್ತೀವಿ. ಇದೇ ರೀತಿ ಬುಧವಾರ ಒಂದು ಸಂಜೆ ಬಳೆ ಶಾಸ್ತ್ರ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಆ, ನೆರವೇರಿಸಿ ಸಂಜೆ ಒಂದು ಈ ದ್ರೌಪದಮ್ಮ ಮತ್ತು ಇವ್ರನ್ನ ಒಂದು ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಒಂದು ಧ್ವಜಾರೋಹಣ ಅಂತ ಕಾರ್ಯಕ್ರಮ ಅಂತ ನೆರವೇರಿಸ್ತೀವಿ. ಆ ಧ್ವಜಾರೋಹಣ ಕಾರ್ಯಕ್ರಮ ಸಂಜೆ ಒಂದು ಏಳರಿಂದ ಒಂಬತ್ತು ಗಂಟೆ ಒಳಗಡೆ ಕಾರ್ಯಕ್ರಮ ನೆರವೇರುತ್ತೆ. ಇದೇ ರೀತಿ ಗುರುವಾರ ಹಸಿ ಕರಗ, ಹಸಿ ಕರಗ ಒಂದು ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಿಂದ ಹೊರಟು ಎಲ್ಲ ಒಂದು ರಾಜ್ಯದ ಬೀದಿಗಳಲ್ಲಿ ಬಂದು ಬಜಾರ್ ರಸ್ತೆ ಆಗ್ಬೋದು, ಬಿ ಬಿ ರಸ್ತೆ ಆಗ್ಬೋದು, ಟೌನ್ ಹಾಲು, ಮನ್ನ ನಮ್ಮ ಆ, ಧರ್ಮಛತ್ರ ರಸ್ತೆ ಆಗ್ಬೋದು ಮತ್ತು ಸುಬ್ರಾಯನ್ಪೇಟೆಯಿಂದ ಹಿಡಿದು ಹೊರಟು ಗರ್ಲ್ಸ್ ಸ್ಕೂಲ್ ರೋಡ್ ರಸ್ತೆಯಿಂದ ಬಂದು ಎಲ್ಲ ಒಂದು ರಾಜ ಕದ್ವಾರ ಬಗ್ಲೆಲ್ಲ ಹೊರಟು ಸುಮಾರು ರಾಜಬೀದಿಗಳಲ್ಲಿ ಬಂದು ಒಂದು ಕಾರ್ಯಕ್ರಮ ಹಸಿ ಕರಗ ಹೊತ್ಕೊಂಡ್ಬರ್ತಾರೆ ಶ್ರೀ ಧರ್ಮೇಂದ್ರ ಅವರು. ಇದೇ ರೀತಿ ಒಂದು ದೇವಸ್ಥಾನ ಮುಂಭಾಗ ಬರುವಷ್ಟೊತ್ತಿಗೆ ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಆ ಧರ್ಮರಾಯರ ಆ, ಹಸಿ ಕರಗ ಮುಕ್ತಾಯ ಆಗುತ್ತೆ. ಇದೇ ರೀತಿ ಶುಕ್ರವಾರ ಬೆಳಗ್ಗೆ ಜಾತ್ರಾ ಮಹೋತ್ಸವ ಅಂತ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಸುಮಾರು ಬೆಳಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ ಒಂದು ಒಂಬತ್ತರಿಂದ ಹತ್ತು ಗಂಟೆವರೆಗೂ ಜಾತ್ರಾ ಮಹೋತ್ಸವ ಇರುತ್ತೆ. ಎಲ್ಲ ಸುಮಂಗಲಿಯರು ಅವ್ರವ್ರ ಮನೆಗಳಿಂದ ತಂಬಿಟ್ಟು ತಂದು ಆ ತಾಯಿಗೊಂದು ಆರತಿ ಬೆಳಗಿ ಒಂದು ಹೂವಿ ಒಳ್ಳೆ ಒಂದು ಹೂವಿನ ಅಲಂಕಾರ ಆಗಿರುತ್ತೆ. ಆವತ್ತು ಬೆಳಗ್ಗೆಯಿಂದಾನೇ ಪ್ರಸಾದ ವಿನಿಯೋಗ ಇರುತ್ತೆ. ಸಂಜೆವರೆಗೂ ಪ್ರಸಾದ ವಿನಿಯೋಗ, ಭಜನೆ ಇರುತ್ತೆ. ಸಾಯಂಕಾಲ ಭಜನಾ ವ್ಯವಸ್ಥೆ ಇರುತ್ತೆ. ಎಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿರುತ್ತೆ. ಇದೇ ರೀತಿ ಸಂಜೆ ಒಂದು ಏಳು ಗಂಟೆಗೆ ಸಪ್ತಕಲಶ ಕರಗ ಅಂತೇಳಿ ಒಂದು ಕಾರ್ಯಕ್ರಮ ನಡೆಯುತ್ತೆ. ಆ ಸಪ್ತಕಲಶ ಕರಗ ಟೌನಲ್ಲಿ ಒಂದು ಸ್ಟೇಜ್ ಹಾಕಿ ಒಂದು ಬಹಳ ವಿಜೃಂಭಣೆಯಿಂದ ಸಪ್ತಕಲಶ ಕರಗವನ್ನು ನೆರವೇರಿಸಿ ಒಂದು ಸುಮಾರು ಒಂದು ಗಂಟೆಗಳ ಕಾಲ, ಒಂದು ಎಂಟು ಏಳುವರೆಯಿಂದ ಎಂಟು ಗಂಟೆಗೆ ಸ್ಟಾರ್ಟ್ ಆದರೆ ಒಂಬತ್ತು ಒಂಬತ್ತು ಗಂಟೆಗೆಲ್ಲ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಇದೇ ರೀತಿ ಶನಿವಾರ ಬೆಳಗ್ಗೆ ಶ್ರೀ ಧರ್ಮೇಂದ್ರ ಅವರಿಗೆ ಒಂದು ಒಂಬತ್ತರಿಂದ ಹತ್ತು ಗಂಟೆಗೆ ಬಳೆ ಶಾಸ್ತ್ರ ಮತ್ತು ಅರಿಶಿನ ಕುಂಕುಮ ಮತ್ತು ಬಳೆ ಶಾಸ್ತ್ರ ಅಂತೇಳಿ ಒಂದು ಕಾರ್ಯಕ್ರಮ. ಆ ಕರಗದ ಕರಗ ಹೂವಿನ ಕರಗ ಇರೋದ್ರಿಂದ ಒಂದು ಆ ಕಾರ್ಯಕ್ರಮ ನೆರವೇರುತ್ತೆ. ಸುಮಾರು ಒಂದು ಹನ್ನೆರಡು ಗಂಟೆಗೆ ಧರ್ಮರಾಯರ ಕಲ್ಯಾಣೋತ್ಸವ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಹನ್ನೆರಡರಿಂದ ಹನ್ನೆರಡುವರೆಗೆ ಮುಕ್ತಾಯ ಆಗಿ ಅಲ್ಲಿ ಒಂದು ಪ್ರಸಾದ ವಿನಿಯೋಗ ನೆರವೇರುತ್ತೆ. ಈ ಸತಿ ಬಹಳ ಬಿಸಿಲು ಇರೋದ್ರಿಂದ ಎಲ್ಲ ಅವ್ರವ್ರ ಊರುಗಳಿಂದ ಬಹಳಷ್ಟು ಜನ ತಮ್ಮ ತಮ್ಮ ಹಬ್ಬಕ್ಕೆ ಎಲ್ಲ ಈ ನಾಡ ಹಬ್ಬಕ್ಕೆ ಬಂದಿರ್ತಾರೆ. ಮೊದಲಿಂದ ಈ ನಾಡ ಹಬ್ಬಕ್ಕೆ ಬಂದಿರೋದ್ರಿಂದ ಎಂಟು ಗಂಟೆಗೆ ಬಿಸಿಲಿರೋದ್ರಿಂದ ಎಂಟು ಗಂಟೆಗೆ ಈ ಸತಿ ಸುಮಾರು ಎಂಟರಿಂದ ಒಂಬತ್ತು ಗಂಟೆಗೆ ಕರಗನ ಸ್ಟಾರ್ಟ್ ಮಾಡಿಸಿ ಒಂಬತ್ತು ಗಂಟೆಗೆ ಕರಗ ಸ್ಟಾರ್ಟ್ ಮಾಡಿ ಸುಮಾರು ನಾಲ್ಕು ಕಡೆ ವಾದ್ಯಗೋಷ್ಠಿಗಳನ್ನು ನೆರವೇರಿಸಿರ್ತೀವಿ. ಒಂದು ಟೌನ್ ಹಾಲಲ್ಲಿ, ಒಂದು ಎಂ ಜಿ ರಸ್ತೆಯಲ್ಲಿ, ಒಂದು ಬಸ್ ಸ್ಟ್ಯಾಂಡ್, ನಮ್ಮ ಮತ್ತೆ ಸಂತೆ ಮಾರ್ಕೆಟ್ ಮೈದಾನ, ಈ ನಾಲ್ಕು ಕಡೆ. ಇನ್ನೊಂದು ಕಡೆ ಮೂರ್ತಿ ನರಸಿಂಹ ವಿಭಾಗ ಸಾಸುಳು ಚಿನ್ನಮ್ಮ ಅಂತ ಒಂದು ಹರಕತೆ ಇರುತ್ತೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಪಲ್ಲಕ್ಕಿಗಳು ನಮ್ಮ ಕಾಳಿಕಾಂಬ ದೇವಸ್ಥಾನ ಸುಬ್ರಹ್ಮಣ್ಯ ಶಾಸ್ತ್ರಿ ಕಡೆಯವರಿಂದ ಮತ್ತು ಸುಮಾರು ಒಂದು ಊರುಗಳಿಂದ ಪಲ್ಲಕ್ಕಿಗಳು ಬರುತ್ತೆ. ಆ ಜಾಲರಿ ಗಂಗಮ್ಮ ತಾಯಿ ಪಲ್ಲಕ್ಕಿ ಇರುತ್ತೆ, ಯೋಗನಾರಾಯಣ ತೀರ್ಥದ ಪಲ್ಲಕ್ಕಿ ಇರುತ್ತೆ. ಸುಮಾರು ಹಳ್ಳಿಗಳಿಂದ ಒಂದು ಇಪ್ಪತ್ತು ಪಲ್ಲಕ್ಕಿಗಳೆಲ್ಲ ಬರುತ್ತೆ. ಈ ಕಾರ್ಯಕ್ರಮ ಕರಗ ಹೊತ್ತು ಧರ್ಮೇಂದ್ರ ಅವರು ಪ್ರತಿ ಪಲ್ಲಕ್ಕಿ ಮುಂದೆ, ಪ್ರತಿ ಆರ್ಕೆಸ್ಟ್ರಾ ಮುಂದೆ ಎಲ್ಲ ತಮ್ಮ ತಮ್ಮ ಮನೆಗಳಿಂದ ಪೂಜೆ ಸ್ವೀಕರಿಸಿ ಇಡೀ ಚಿಕ್ಕಬಳ್ಳಾಪುರ ಎಲ್ಲ ಸುಮಾರು ಲಾಸ್ಟ್ ಟೈಮು ಅದ್ರ ಲಾಸ್ಟ್ ಟೈಮು ಒಂದು ಇಪ್ಪತ್ನಾಲ್ಕು ಅವರ್ ಆಯಿತು, ಹೋದ ಸತಿ ಇಪ್ಪತ್ತಾರು ಅವರಿಂದ ಇಪ್ಪತ್ತೇಳು ಅವರ್ ಆಯಿತು. ಆದಷ್ಟು ಬೇಗನೆ ಬಿಸಿಲು ಬೇಗರಿಂದ ನಾವು ಈ ಸತಿ ಬೇಗನೆ ಮುಗಿಯೋದಕ್ಕೆ ಧರ್ಮೇಂದ್ರ ಅವ್ರಿಗೆ ಸೂಚನೆ ನಾವು ಹೇಳಿದ್ದೀವಿ. ಈ ಸತಿ ಭಾಳ ಬಿಸಿಲಿನಿಂದ ಮನೆಗಳ ಪೂಜೆ ಒಂದು ಭಾಳ ಭಾಳ ಬೇಗಷ್ಟು ಸ್ವೀಕರಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂದ್ಕೊಂಡಿದ್ವಿ. ಭಾನುವಾರ ಒಂದು ಸುಮಾರು ಒಂದು ಏಳರಿಂದ ಎಂಟು ಗಂಟೆ ಒಂಬತ್ತು ಗಂಟೆ ಒಂದು ಟೈಮಲ್ಲಿ ಅಗ್ನಿಕುಂಡ ಪ್ರವೇಶವನ್ನು ಬಂದು ಆಮೇಲೆ ಇದೇ ರೀತಿ ಸೋಮವಾರ ಸಂಜೆಗೆ ವಸಂತೋತ್ಸವ ಕಾರ್ಯಕ್ರಮ ಅಂತಿದೆ. ಆ ಒಂದು ಒನಕೆ ಕರಗ ಅಂತ, ಆ ಒನಕೆ ಕರಗನ ತಲೆ ಮೇಲೆ ಹೊತ್ತು ಸುಮಾರು ನಾಲ್ಕು ಗಂಟೆಗೆ ಪ್ರಾರಂಭ ಆದರೆ ಒಂದು ಐದರಿಂದ ಐದುವರೆಗೆ ಕಾರ್ಯಕ್ರಮ ಮುಕ್ತಾಯ ಆಗುತ್ತೆ. ಅಂದರೆ ನಾಳೆ ಸುಮಾರು ಹದಿನಾಲ್ಕನೇ ತಾರೀಕು ಈ ಕಾರ್ಯಕ್ರಮ ಸೋಮವಾರ ಪ್ರಾರಂಭ ಆದರೆ ಸುಮಾರು ಇಪ್ಪತ್ತೊಂದನೇ ತಾರೀಕುವರೆಗೂ ಈ ಕಾರ್ಯಕ್ರಮ ಬಹಳ ವಿಜೃಂಭಣೆ ಇರುತ್ತೆ. ಈ ಕಾರ್ಯಕ್ರಮ ಯಶಸ್ವಿ ಅಂದ್ರೆ ಎಲ್ಲ ತಮ್ಮ ತಮ್ಮ ಮನೆಗಳಿಂದ ಹಬ್ಬಕ್ಕೆ ಒಂದು ರಜೆ ರಜೆಯಿಂದ ಪಡೆದು ಎಲ್ಲಾನು ರಜೆಗೋಸ್ಕರ ಎಲ್ಲ ಮಕ್ಕಳು ಬಂದಿರ್ತಾರೆ. ಬಹಳ ಈ ನಾಡ ಹಬ್ಬನ ಒಂದು ಇಡೀ ವಿಜೃಂಭಿಸ್ತಾರೆ ಅಂತ ಹೇಳಿದ್ರೆ ಅದನ್ನು ಹೇಳೋದಕ್ಕೆ ಮನ ಸಂತೋಷ ಬಂದು ಅಷ್ಟು ವಿಜೃಂಭಿಸ್ತಾರೆ ಜನ. ಆ ಭಗವಂತ ಎಲ್ರಿಗೂ ಆಯುಷ್ ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಜನ ಜನತೆ ಬರ್ಬೇಕು ಅನ್ನೋ ಆಂಧ್ರ ಕಡೆಯಿಂದ ಬರ್ತಾರೆ, ತಮಿಳ್ನಾಡಿಂದ ಬರ್ತಾರೆ, ಎಲ್ಲೆಲ್ಲಿಂದ ಬರ್ತಾರೋ ನಮಗೆ ಗೊತ್ತಿರಲ್ಲ. ಸುಮಾರು ಒಂದರಿಂದ ಒಂದೂವರೆ ಲಕ್ಷ ಜನ ನಿರೀಕ್ಷೆ ಮೀರಿ ಸೇರ್ತಾರೆ. ಆ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಸಮಸ್ತ ನಾಡಿಗೆ.
ಭಕ್ತಿ ಇರುತ್ತೋ ಆ ಶಕ್ತಿ ಆ ಕಳಶಕ್ಕೆ ಕೊಟ್ಟು ತರ ತದನಂತರ ದೇವರ ಸಿದ್ಧ ಮಾಡ್ಬೋದು ಅಂತೇಳಿ ಏನು ಅದನ್ನ ಪುರಾಣದಲ್ಲಿ ಹೇಳ್ತಾ ಇದ್ದಂಥ ಪುರೋಹಿತರು ಅದ್ರ ಪ್ರಕಾರವಾಗಿ ಹೊಸಕೆರೆಯಿಂದ ಈ ಕಳಶ ತಗೊಂಡ್ಬಂದ್ರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ಆ ಕಳಶ ಯಾರು ತರಬೇಕು ಅಂದ್ರೆ ಮದುವೆ ಆಗದೆ ಇರ್ತಕ್ಕಂಥ ಹುಡುಗ ಅಲ್ಲಿಂದ ಬಟ್ಟೆಗಳ ಮೇಲೆ ಏನು ಅಕ್ಷರು ಬಟ್ಟೆಗಳೆಲ್ಲ ತಗೊಂಡು ಪಂಚೆಗಳೆಲ್ಲ ಹಾಸ್ಕೊಂಡು ಅದ್ರ ಮೇಲೆ ಕಳಶ ತಗೊಂಡ್ಬಂದು ಶ್ರದ್ಧೆಯಿಂದ ಆ ಕಳಶ ಇಟ್ಟು ಏನು ಈ ಮತ್ತೆ ಈ ಮರು ಪ್ರತಿಷ್ಠಾಪನೆ ಯಾವಾಗ ಆಗುತ್ತೋ ಅದರ ಆ ಕಳಶಕ್ಕೆ ಪ್ರಾಣ ಪ್ರತಿಷ್ಠೆನ ಅದಕ್ಕೆ ಶಕ್ತಿ ಕೊಟ್ಟು ಅಲ್ಲಿ ಪೂಜೆ ಮಾಡಬಹುದು ಮಾಡಿದಂತ ಟೈಮ್ ಅದು. ಯಾವಾಗ ಕಳಶ ಬಂತು, ಅಪಾರವಾದ ಜನಸಂಖ್ಯೆ ಬಂತು, ಬೇಕ್ಸು ಗಟ್ಸು ಸುಮಾರು ಒಂದು ಜಾತ್ರೆ ಟೈಪ್ ಮಾಡೋದು. ಅದು ಮಾಡಿದಾಗ ಒಳ್ಳೆ ಕರಗ ಬಂದಾಗ ಬಂತಲ್ಲ, ಕರಗ ಯಾಕೆ ಮಾಡಬಾರದು ಅನ್ನೋ ಒಂದು ಬುದ್ಧಿ ಆಗಿನ ಕಾಲದಲ್ಲಿ ಕೆಲವು ನಮ್ಮ ಹಿರಿಯರಿಗೆ ಕೊಟ್ಟಾಗ, ಓ ಇದು ಕರಗ ಮಾಡೋದು ಒಳ್ಳೇದು, ಬೆಂಗಳೂರಲ್ಲಿ ಮಾತ್ರ ಕರಗ ನಡೀತಾ ಇದೆ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಯಾಕೆ ಕರಗ ಮಾಡಬಾರ್ದು ಅಂತೇಳಿ ನಮ್ಮ ಕೋಲಾಟ ರಿಕ್ಷಾ ಅವರು ನಮ್ಮ ಸುದರ್ಶನ್ ಅವ್ರ ತಾದ ಮಂಜು ನಂದಿಯಲ್ಲಿ ಅವರ ಅನುಸಂತರಣೆ ಅಂತಂದ್ರೆ ಅವರು ಹದಿನೈದು ದಿವಸ ಅಲ್ಲೇ ಕ್ಯಾಂಪ್ ಅನುಸಂತರಣೆ ಶುರು ಮಾಡಿದ್ರೆ ಕೋಲಾಟ ಫ್ಯಾಮಿಲಿ ಅಂತ ಅವಾಗ ಹೋಗಿ ಕೇಳಿದಾಗ ಆಯ್ತು ಮಾಡಿ ಅಂತೇಳಿ ಎಳೆ ಲಿಂಗಪ್ಪ ಮಾರ್ಪಣಿ ಮರ್ಕೆಲ್ಸ ವೆಂಕಟಪ್ಪ ನಮ್ಮಪ್ಪ ಇವ್ರು ಹೋಗಿ ಓಡೋರು ಹೋಗ್ಬಿಟ್ಟು ಅಲ್ಲಿಂದ ಮುನೇಕಪ್ಪ ಅವ್ರು ಕರ್ಕೊಂಡು ಬಂದು ಬರೀ ಮುನ್ನೂರು ರೂಪಾಯಿ ಕರಗ ಮಾಡಿದ್ದು ನಾವು ನೋಡಿರ್ತಕ್ಕಂಥ ಇತಿಹಾಸ ಇದೆ. ಆವತ್ತಿನ ಶುರುವಾಗಿದ ಕರಗ ಇವತ್ತು ಅರವತ್ಮೂರನೇ ಇಸ್ವಿ ಕರಗ ಶುರು ಮಾಡಿದ್ವಿ. ಅರವತ್ಮೂರನೇ ಇಸ್ವಿ ಆಯಿತು. ಕರಗ ಬಹಳ ವಿಜೃಂಭಣೆಯಿಂದ ಮಾಡ್ತಾ ಇದ್ವಿ. ಮೊದಲು ಏನಿದೆಯೋ ಅದಕ್ಕೆ ಎರಡು ಮೂರು ನಾಲ್ಕು ಪಟ್ಟಷ್ಟು ಉತ್ತೇಜನ ಸಿಗ್ತಾ ಇದೆ ನಮ್ಮ ಈ ಒಂದು ಕರಗ ಮಹೋತ್ಸವ ಊರಿನ ಶಾಂತಿಗಾಗಿ ಮಾಡ್ತಕ್ಕಂಥ ಒಂದು ಪದ್ಧತಿ. ಈ ಪದ್ಧತಿ ಮಾಡಿದ್ಮೇಲೆ ಬೆಂಗಳೂರು ಅಧ್ಯಕ್ಷ ಒಂದ್ಸಾರಿ ಒಂದು ಪೇಪರ್ ಸ್ಟೇಟ್ಮೆಂಟ್ ಕೊಟ್ಟರು. ಸುಮಾರು ಐನೂರ ಅರವತ್ತೈದು ವರ್ಷಗಳ ಹಿಂದೆ ಇತಿಹಾಸ ಪುಟ ನೋಡಿದಾಗ ತಾಮ್ರದ ಶಿಲಾಶಾಸನದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಕರಗ ಮೊದಲು ನಡೀತಾ ಇತ್ತು ಅಂತ ಶಿಲಾಶಾಸನ ಸಿಗ್ತದೆ. ಅವರು ದೊಡ್ಡದಾಗಿ ಪತ್ರಿಕಾ ಮಿತ್ರರಿಗೆ ಸ್ಟೇಟ್ಮೆಂಟ್ ಹಾಕ್ತಾರೆ. ಹಂಗೆ ಚಿಕ್ಕಬಳ್ಳಾಪುರದಲ್ಲಿ ಮೊದಲಿಂದ ಒಂದು ಕರಗ ಮಾಡಿ ಆ.
ಹದಿನೇಳನೇ ತಾರೀಕು ಅಯ್ಯಪ್ಪ ಸ್ವಾಮಿ ದೇವಾಲಯದಿಂದ ಹಸಿ ಕರಗ ಅಂತ ಹೇಳ್ಬಿಟ್ಟು ಒಂದು ಕಾರ್ಯಕ್ರಮ ಮಾಡಿದ್ವಿ. ಅಲ್ಲಿಂದ ಒಂದು ರಾಜಬೀದಿಗಳಲ್ಲಿ ಮುಖಾಂತರ ಬಂದು ಒಂದು ಏಳು ಗಂಟೆ ಎಂಟು ಗಂಟೆಗೆ ಸ್ಟಾರ್ಟ್ ಆದ್ರೆ ಮಿನಿಮಮ್ ಒಂದು ಹತ್ತು ಗಂಟೆ ದೇವಸ್ಥಾನ ನಮಗೆ ತಲುಪೋದಕ್ಕೆ ಒಂದು ವ್ಯವಸ್ಥೆ ಹಸಿ ಕರಗ ನೆರವೇರಿಸ್ತೀವಿ. ಇದೇ ರೀತಿ ಹದಿನೆಂಟನೇ ತಾರೀಕು ಊರಿನ ಜಾಲಾರಿ ಗಂಗಮ್ಮ ತಾಯಿ ದೇವಸ್ಥಾನದ ಬೆಳಗ್ಗೆ ಏಳರಿಂದ ರಾತ್ರಿ ಒಂದು ಒಂಬತ್ತು ಗಂಟೆಯಿಂದ ಹತ್ತು ಗಂಟೆವರೆಗೂ ಜಾತ್ರೆ ಕಾರ್ಯಕ್ರಮ ಇರುತ್ತೆ. ಆ ಜಾತ್ರೆ ಕಾರ್ಯಕ್ರಮ ಸುಮಾರು ಬೆಳಗಿನ ತಂಬಿಟ್ಟು ತಂದು ಸುಮಂಗಲಿಯರೆಲ್ಲ ಆ ತಂಬಿಟ್ಟನ್ನ ತಾಯಿಗೆ ಒಂದು ಆರತಿ ಮುಖಾಂತರ ಅರ್ಪಿಸಿ, ಧರ್ಮರಾಯರ ಮತ್ತು ದ್ರೌಪದಮ್ಮನಿಗೆ ಒಂದು ಅರ್ಪಿಸಿ ಆ ಕಾರ್ಯಕ್ರಮ ಒಂದು ಊರಿನ ಜಾತ್ರೆ ನಡೆಯುತ್ತೆ. ಇದೇ ರೀತಿ ಸಪ್ತ ಕಲಶ ಕರಗ ಅಂತ ಹೇಳಿ ಆ ಕಲಶ ಏಳು ಗಂಟೆಗೆ ಪ್ರಾರಂಭ ಆಗುತ್ತೆ. ಏಳು ಗಂಟೆಗೆ ಸ್ಟಾರ್ಟ್ ಆದ್ರೆ ಅದನ್ನು ಹೆಚ್ಚು ಕಮ್ಮಿ ಒಂದು ಎಂಟರಿಂದ ಎಂಟುವರೆಗೆ ಮುಕ್ತಾಯ ಆಗುತ್ತೆ. ಇದೇ ರೀತಿ ಬೆಳಗ್ಗೆ ಶನಿವಾರ ಹತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂದು ಬ ಶ್ರೀ ಧರ್ಮೇಂದ್ರ ಅವರಿಗೆ ಕರಗ ಹೊರುವ ಧರ್ಮೇಂದ್ರ ಅವರಿಗೆ ಬಳೆ ಶಾಸ್ತ್ರ ಅಂತ ಹೇಳಿ ಬಳೆ ಶಾಸ್ತ್ರ ಮಾಡಿ ಅವರಿಗೆ ಅರಿಶಿನ, ಕುಂಕುಮ, ಬಳೆ ಇದನ್ನೆಲ್ಲ ಅದನ್ನ ಒಂದು ಶಾಸ್ತ್ರೋತ್ತರವಾಗಿ ನೆರವೇರಿಸಿ ಆ ಕಾರ್ಯಕ್ರಮ ಮಧ್ಯಾಹ್ನ ಒಂದು ಹನ್ನೆರಡು ಗಂಟೆಗೆ ಧರ್ಮರಾಯರ ಮತ್ತು ದ್ರೌಪದಮ್ಮನವರ ಕಲ್ಯಾಣೋತ್ಸವ ಅಂತೇಳಿ ಒಂದು ಕಾರ್ಯಕ್ರಮ ಇರುತ್ತೆ. ಒಂದು ಸುಮಾರು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆದ್ರೆ ಒಂದು ಹನ್ನೆರಡುವರೆಯಿಂದ ಒಂದು ಗಂಟೆಗೆ ಮುಕ್ತಾಯ ಆಗುತ್ತೆ. ಇದೇ ರೀತಿ ಹೂವಿನ ಕರ್ಗ, ಆ ಹೂವಿನ ಕರ್ಗ ಸಂಜೆ ಈ ಸತಿ ನಾವು ಆದಷ್ಟು ಬಿಸಿಲು ಬಹಳ ಇರೋದ್ರಿಂದ ಒಂಬತ್ತು ಗಂಟೆಗೆ ಧರ್ಮರಾಯರ ಕರ್ಗ ನಾವು ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ವಿ. ಒಂಬತ್ತು ಗಂಟೆಗೆ ಧರ್ಮೇಂದ್ರ ಅವರಿಂದ ಕರ್ಗ ಸ್ಟಾರ್ಟ್ ಆಗುತ್ತೆ. ಆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆದ್ಮೇಲೆ ಇಡೀ ಊರಿನ ಬೀದಿಗಳು ಪ್ರತಿಯೊಂದು ಒಂದು ಪೂಜೆ ತಗೊಂಡು ಆ ಪೂಜೆ ನೆರವೇರಿಸಿ ಇಡೀ ಎಲ್ಲಾ ರೀತಿ ಯಾವ ಊರಿನೆಲ್ಲ ಯಾವ ಯಾವ ಬೀದಿ ತಿರ್ಗಬೇಕು ಆ ರೀತಿ ಎಲ್ಲ ಓಡಾಡಿ ಒಂದು ಪೂಜೆ ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗುತ್ತೆ. ಸುಮಾರು ವಾದ್ಯಗೋಷ್ಠಿಗಳು ಒಂದು ಮೂರು ನಾಲ್ಕು ಕಡೆ ನೆರವೇರಿಸುತ್ತೆ. ಇಡೀ ರಸ್ತೆ, ಸಂತೆ ಮಾರ್ಕೆಟು ಹಾಗೂ ಟೌನಲ್ಲೂ.
ಯಾವುದೇ ಒಂದು ತೊಂದರೆ ಅಡಚಣೆ ಏನು ಇದ್ದಿರ ಬಹಳ ಸೂಕ್ತವಾಗಿ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಬಟ್ ಕಾರ್ಯಕ್ರಮ ನಡೀತಾ ಇದೆ ಹೊರತು ಇದನ್ನ ಪ್ರತಿಯೊಬ್ಬರಿಗೂ ತಲುಪಿಸ್ಬೇಕು ಅಂತಂದ್ರೆ ನೀವೇನು ಮುಂದೆ ನಮ್ಮ ಮುಂದೆ ಕೂತಿರೋ ಪತ್ರಗಳು ನಿಮ್ಮ ಮುಖಾಂತರ ನಿಮ್ಮ ಸೇವೆ ಬಹಳ ದುಡ್ಡಿರ್ಬೋದು, ದುಡ್ಡು ಕೊಡ್ಬೋದು, ನಾವು ಕೊಡ್ಬೋದು, ನೀವು ಕೊಡ್ಬೋದು, ಬಟ್ ಅದಕ್ಕಿಂತ ಹೆಚ್ಚಿನ ಸೇವೆ ನೀವೇನು ತಲುಪಿಸೋದೈತೆ ಕಾರ್ಯಕ್ರಮ. ಇವತ್ತು ಟೌನ್ ಬೆಳೆದಂಗೆ, ಸಿಟಿ ಬೆಳೆದಂಗೆ ಪಕ್ಕದ ದೇವಸ್ಥಾನ ಏನಾಗ್ತಾ ಇದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಅಂತಾದ್ರಲ್ಲಿ ಅದನ್ನು ತಲುಪಿಸ್ತಕ್ಕಂಥ ಕಾರ್ಯ ಮಾಡೋದು ಬಹಳ ಪುಣ್ಯವಾದ ಕೆಲಸ. ಆ ಕೆಲಸಕ್ಕೆ ನೀವೆಲ್ಲರೂ ಕೈ ಹಾಕಿದ್ದೀರಾ. ಈ ಒಂದು ಕಾರ್ಯಕ್ರಮವನ್ನು ಅನೇಕ ಜನರಿಗೆ ಈ ಒಂದು ಕಾರ್ಯಕ್ರಮ ತಲುಪಿಸುವಂತ ಕೆಲಸ ತಮ್ಮ ಪತ್ರಿಕಾ ಮಿತ್ರರಿಂದ, ಪತ್ರಿಕೆಗಳಾಗಲಿ ವಿಡಿಯೋದಾಗಲಿ ಒಳ್ಳೆಯ ಒಂದು ಸಂದೇಶ ಕೊಟ್ಟು ಅಪಾರ ಸಂಖ್ಯೆಯಲ್ಲಿ ಆ ಒಂದು ದೇವಿಗೆ ದಿನ ಅದೆಲ್ಲ ಸೇರಿ ಆ ದೇವಿಗೆ ಶ್ರದ್ಧಾ ಭಕ್ತಿಯಿಂದ ನಾವೆಲ್ಲ ಸೇರಿ ಒಂದು ಭಕ್ತಿಯ ಒಂದು ಆಚರಣೆ ಮಾಡೋಣ. ಇದಕ್ಕೆಲ್ಲ ಸಹಕಾರ ಕೊಟ್ಟಂತ ನಮ್ಮ ಕಮಿಟಿಯ ಸದಸ್ಯರಿಗೂ ಪತ್ರಿಕಾ ಮಿತ್ರರಿಗೂ ನಾನು ವಂದನೆ ಸಲ್ಲಿಸ್ತೇನೆ. ಜೈ
ಆ ದೇವತೆ ಎಲ್ರಿಗೂ ಆಶೀರ್ವಾದ ಕೊಡ್ತಾ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನ ನಾವೆಲ್ಲ ಇಡೀ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಎಲ್ಲರೂ ಸೇವೆ ಮಾಡ್ತಾರೆ. ಅವರಿಗೆಲ್ಲ ನಾವೆಲ್ಲ ಕೃತಜ್ಞತೆಗಳು ತಿಳಿಸ್ತಾ ಇದ್ದೀವಿ. ನಾವೇನು ಇವತ್ತು ಮೀಡಿಯಾದವ್ರು ಇದ್ದೀರಾ, ಯಾಕೆ ಪ್ರಚಾರ ಮಾಡಬೇಕು ಅಂತಂದ್ರೆ ಈ ಹೆಣ್ಮಕ್ಳು ಅಷ್ಟೇ, ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥ ಹೆಣ್ಮಕ್ಳು ಯಾರು ಮದುವೆ ಆಗಿ ಹೋಗಿದ್ದಾರೆ, ನಿಮಗೂ ರಜೆಗಳು ಕರ್ಗ ಅಂದಿದ ತಕ್ಷಣ ಇಡೀ ನಮ್ಮ ಮನೆಯಲ್ಲಿ ಯಾವ ತರ ಹಬ್ಬ ಮಾಡ್ತೀವೋ ಆ ರೀತಿ ಇಡೀ ಚಿಕ್ಕಬಳ್ಳಾಪುರ ನಗರದಲ್ಲಿ ಇರ್ತಕ್ಕಂಥ ಎಲ್ಲರೂ ಈ ಹಬ್ಬನ ಆಚರಣೆ ಮಾಡ್ತಾರೆ. ಎಲ್ರಿಗೂ ಆ ತಾಯಿ ಆರೋಗ್ಯ ಐಶ್ವರ್ಯ.